ಇದೆಯಾ ಮನೆ? ಓಹೋಹೋ, ಏನು ಬೀಗ್ರು, ಬನ್ನಿ ಬನ್ನಿ ತ ಕೂತ್ಕೊಳ್ಳಿ. ಈಗ ಬಂದ್ರಾ? ಹ್ಞೂ ಇರಲಿ. ರಾಣಿ ಎಲ್ಲಿದ್ದಳು? ಅವಳು ನೋಡಕ್ ಬಂದ್ರಾ? ನೋಡ್ಕೊಳ್ಳಿ ಚೆನ್ನಾಗಿ. ಇನ್ನು ಮನ್ಗಾಳೆ, ಇನ್ನು ಮನ್ಗಿದಳು. ಹ್ಞೂ ಅಲ್ಲ ಕಣ್ ಬೀಗ್ರೆ, ಮಗಳನ್ನ ಹಿಂಗ ಬೆಳ್ಸೋದು ನೀವು? ಇಷ್ಟೊತ್ತು ಟೈಮ್ ಎಷ್ಟು ನೋಡಿ, ಹನ್ನೆರಡು ಗಂಟೆ. ಇಷ್ಟೊತ್ತು ಗಂಟೆ ಯಾರು ಹೆಣ್ಮಕ್ಳು ಮನೆ ಕಂಡಾರ ಹೇಳಿ? ನೀವೇ ಒಪ್ಪಿ ನಿಮ್ಮ ಮಗಳನ್ನ. ಯಾವ ಏನೂ ತಲೆ ಕೆಡ್ಸ್ ಮಾಡ್ತಾಳೆ ನಮಗೆ, ನೆಮ್ಮದಿನೇ ಇಲ್ದಂಗೆ ಮಾಡೋಳು ಮನೇಲಿ. ಅವಳು ಬಾಯಲ್ಲಿ ಇಟ್ಟಾಕ ಬರೀ ಇದೇ ಐತಿ ಎಲ್ಲ ತಾವು ಇವಳ್ದು. ಎಲ್ಲಾರು ನೆಮ್ಮದಿಯಾಗ ಅವಳೆ ಅನ್ಕಂಡೆ. ಅಯ್ಯೋ, ನೀವು ಆಮೇಲೆ ಮಾತಾಡಿರಿ, ಕರೀರಿ ಅವಳನ್ನ. ಇವ್ರು ಯಾರು? ಅಯ್ಯೋ, ಅದೊಂದು ದೊಡ್ಡ ಕತೆ. ಇವಳು ಸಾಲ ಮಾಡಿದಾಳಂತೆ ರಾಣಿ. ಇವೆಂತವು ಫೋನ್ಗೇನು ಎತ್ತುತ್ತಿಲ್ವಂತೆ, ಅದಕ್ಕೆ ಈ ಮನೆ ಗೊತ್ತಿಲ್ವಲ್ಲ ನನ್ನ ಹುಡುಕ ಬಂದವಳೆ. ನಿಮ್ಮ ಮಗಳ ಮನೆ ತೋರ್ಸ್ ಬನ್ನಿ ತೋರ್ಸ್ ಬನ್ನಿ ಅಂತ. ಇವಳು ಹಿಂಗೆ ಮಾಡ್ತಾಳೆಲ್ಲ ಸರಿಯಾ? ಚೆನ್ನಾಗಿ ಕಂಡದ ಇವಳಿಗೆ. ಏನು ಹೊಟ್ಟೆ ಉರ್ಸ್ ಮಾಡುತ್ತಾರೆ ನಮ್ಮನ್ನ. ನಿಂತವೆ ಸಾಲ ಇಸ್ಕೊಂಡಿದ್ದು ಅಲ್ಲ ಕನ್ಬಿಟ್ಟು ನಿನಗೆ ಗೊತ್ತಾಯ್ಕಿಲ್ವಾ? ಅವಳಿಗೆ ಕೊಟ್ಟೆ ಅಷ್ಟೊಂದು ದುಡ್ಡ? ನನಗೆ ನಮ್ಮ ಗೊತ್ತು, ನಂದೇ ಬಿಡು ತಪ್ಪು, ದುಡ್ಡು ಕೊಟ್ಟಿದ್ದು ನಂದೇ ತಪ್ಪು ಕನ್ಬಿಡು. ಎಲ್ಲ ಅವಳು ಕರೀರಿ ಮೊದಲು. ಯಾರು ಹಂಗೆ ಕಿರ್ಚಾಡ್ತಾರರು? ಹಾಂ, ಏ ರಾಣಿ, ನಿಂಗೇನು ಮಾನ ಮರ್ಯಾದೆ ಇಲ್ವಾ? ಹೊಟ್ಟೆಗೆ ಅನ್ನ ತಿಂತೀಯೋ ಬೇರೆ ಏನಾದರೂ ತಿಂತೀಯೋ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಎಲ್ಲೇ ಎಲ್ಲೇ ನನ್ನ ದುಡ್ಡು? ಒಂದು ತಿಂಗಳು ಕೊಡ್ತೀನಂದೆ, ನಿಂದೆ ನಾಲ್ಗೇನ ಇನ್ನೇನದು? ಥೂ, ಮಾತಲ್ವಾ ಅದು? ಹೊಟ್ಟೆಗೆ ಅನ್ನ ತಿನ್ನಲ್ಲ ಬಿಡಿ ನೀವೆಲ್ಲವ. ನಿನ್ನ ನಂಬಿ ನಾನು ಕೊಟ್ನಲ್ಲ, ಇದೇನ ನೀನು ಮಾಡಿದ್ದು? ಅದು ಗೌರಿ ಪ್ಲೀಸ್ ಅರ್ಥ ಮಾಡ್ಕೊ, ಬಾ ಒಳಗೋಗಿ ಮಾತಾಡೋಣ. ಏನಾದ್ರು ಇದೆ ಅಂತ ಬೊಗಳು, ಏನಕ್ಕೆ ಇಸ್ಕೊಂಡೆ ಮೂರು ಲಕ್ಷವ? ಅಂಥದ್ದೇನು ತಾಪತ್ರಯ ಆಗಿದ್ದದು ಅಂತ ನಾನು ಕೊಡ್ತಿದ್ದಿಲ್ವಾ ಐದು ಸಾವಿರ ಹತ್ತು ಸಾವಿರ ಅಂತ ಖರ್ಚು ಮಾಡಿಕೊಳ್ಳಿ ಅಂತ? ಮೂರು ಲಕ್ಷ ಸಾಲ ಮಾಡಿ ಮನೆ ಗಂಟ ಬರೋ ಗಂಟ ನಿಂಗೇನು ಮಾನ ಮರ್ಯಾದೆ ಇಲ್ವಾ? ಕಿತ್ತೋದವಳೆ. ಥೂ, ಏನಂತ ಉಟ್ಬಿಟ್ಟೆ ನಾನು ಹೊಟ್ಟೆಲಿ. ಬೊಗಳು, ಅದೇನು ಹೇಳಿ ಹೇಳು. ಅವಳು ಬಂದು ನನ್ನ ಜೀವ ತೆಗಿತಾವಳೆ ಮನೆ ತೋರ್ಸ್ ಬನ್ನಿ ಅಂತ. ಯಾಕ ಪಾಟಿ ದುಡ್ಡು ಇಸ್ಕೊಂಡಿದೆ ಅಂತ? ಅಯ್ಯೋ ಬಿಕ್ತಿಯಮ್ಮ, ನಿಮಗೆ ಗೊತ್ತಿಲ್ಲ, ಇವಳು ದುಡ್ಡಿನ ಆಸೆ ಹುಸಿ ಇಲ್ಲ ಕಣ್ ಬಿಕ್ತಿಯಮ್ಮ. ಏನ್ ದುರಾಸೆ ಮನ್ಸ, ಆಸೆ ಇರಬೇಕು, ಈ ಪಾಟಿ ಇರಬಾರ್ದು ಮಾತ್ರ. ಏನ್ ದುಡ್ಡು ದುಡ್ಡು ಅಂತ ಸಾಯ್ತಾಳೆ, ಅದಕ್ಕಾಗಿ ಅವತ್ತು ಹಿಂಗೆ ಮಾಡ್ಕೊಂಡಿರೋದು. ಅದು ಯಾರು ಹೇಳ್ಬಿಟ್ರಂತೆ ದುಡ್ಡು ಡಬಲ್ ಮಾಡ್ಕೊಡ್ತೀನಿ ಅಂತ. ಅದಕ್ಕೆ ಸಾಲ ಮಾಡಿ ಮೂರು ಲಕ್ಷಕ್ಕೆ ಆರು ಲಕ್ಷ ಕೊಟ್ಬಿಡ್ತೀನಿ ಅಂದ್ರಂತೆ ಯಾರೋ ಕಾಣೆ. ಅದನ್ನ ನಂಬ್ಕೊಂಡು ಸಾಲ ಮಾಡ್ಕೊಟ್ಟವಳೆ. ಅವರು ನಾಮ ಹಾಕ್ಬಿಟ್ಟು ಎತ್ಕೊಂಡೋಗ್ರಿ. ಇನ್ನೇನು ಅವಳಿಗೆ ಬುದ್ಧಿ ಬೇಡ ಅವಳಿಗೆ, ತಲೆಯಲ್ಲಿ ಏನು ತುಂಬ್ಕೊಂಡಿದ್ದಳು ಅಂತ. ಯಾರು ಹೇಳ್ಬಿಟ್ರಂತೆ ದುಡ್ಡು ಡಬಲ್ ಮಾಡ್ಕೊಡ್ತೀನಿ ಅಂತ, ಇವಳು ನಂಬಿಟ್ಲಂತೆ. ಅದಕ್ಕೆ ಸಾಲ ಮಾಡಿ ಇವಳು ಕೊಟ್ಟಿರೋದು. ಥೂ, ನಿನ್ನೆ ಯಾಕೆ ಕೊಟ್ಟೋಗ? ಏನ್ ಬುದ್ಧಿ ಕಲ್ತಿದ್ದಿ ನೀನು? ಏನ್ ಬೈಬೇಕಂತಾನೆ ಗೊತ್ತಾಯ್ತು ನನಗೆ. ಏನ್ ನಮ್ಮ ಮರ್ಯಾದೆ ತೆಗಿಬೇಕು ಅಂತಾನೆ ಹುಟ್ಟಿದ್ಯಾ ನೀನು? ಹಾಳಾದವಳೆ ಡಬಲ್ ಅಂತೆ ಡಬಲ್. ತಲೆಯಲ್ಲಿ ಸಗಣಿ ತುಂಬ್ಕೊಂಡವಳು ಇವಳು. ಅದಕ್ಕೇನೋ ಓದಕ್ ಕಳಿಸ್ತಿತ್ತು, ದಡ್ ದಡ್ಡಿ ಹಂಗೆ ಮಾಡ್ಕೊ ಎಲ್ಲನೂ ಅಂತ. ಐಸ್ ಕಾಯಕಂಡ್ರವ ಲೇ ಥೂ, ಇದ್ಕ ಇದ್ಕ ದುಡ್ಡು ಇಸ್ಕೊಂಡಿದ್ ನೀನು? ನನ್ನ ಹತ್ರ ಮಳ್ಳಿ ಹಂಗೆ ಬಂದಿಲ್ದೆ ಬಿಸ್ನೆಸ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ. ನೀನು ಹಿಂಗಂದ್ರೆ ನನ್ನ ದುಡ್ಡು ನನ್ನ ಮನವಳಿಕೆ ಸೇರಿಸ್ತಿದ್ದಿಲ್ಲ ನಿನ್ನ. ನಿನ್ಗೇನಾದ್ರೂ ಮಾಡ್ಕೊ, ದುಡ್ಡು ಇಸ್ಕೊಂಡಿದ್ದೆ ನನಗೆ ದುಡ್ಡು ಕೊಡು ಅಷ್ಟೇ. ಫೋನಾಗ ಎಷ್ಟು ಸತಿ ಫೋನ್ ಮಾಡೋದು ನಿನಗೆ? ಸಾವಿರ ಸಲ ಮಾಡ್ತೀನಿ. ಫೋನ್ ಎತ್ತಕ್ಕೆ ದೊಡ್ಡ ರೋಗ ಏನು ನಿನಗೆ? ನೀನು ಹಿಂಗೆ ಮಾಡ್ತೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನನ್ನ ಗಂಡನ್ ಕಾಣ್ದಂಗೆ ಕೊಟ್ಟನರೆ ನಿನಗೆ. ನಿನ್ಗೂ ಹೇಳಿದ್ದೆ ತಾನೇ ನಾನು, ಅದು ಯಾವುದೋ ಕೆಲಸಕ್ಕೆ ಅಂತ ಇಟ್ಕೊಂಡಿರೋರು ಗೊತ್ತಿಲ್ಲದೆ ನೀನು ಕೊಡ್ತಾ ಇದ್ದೀನಿ, ಮೋಸ ಮಾಡಬೇಡ ಅಂತ ಎಷ್ಟು ಸಾರಿ ಬಡ್ಕೊಂಡೆ ನಿನಗೆ. ಆದರೆ ನೀನು ಅದು ಯಾವ್ದಕ್ಕೂ ಬೆಲೆನೇ ಇಲ್ಲ ಅಲ್ವಾ? ಥೂ, ನಿನ್ನಂತ ನಾ ಫ್ರೆಂಡು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ನಿಮ್ಮ ಕಷ್ಟಕ್ಕೆ ಆಗ್ತೀವಿ, ನಮ್ಮ ಕಷ್ಟಕ್ಕೆ ಆಗ್ಬಾರ್ದಲ್ವಾ? ನೋಡು, ಇವಾಗ ನನ್ನ ಗಂಡ ಮನೆಯಿಂದ ಹೊರಗಡೆ ಹಾಕಿದ್ದಾನೆ. ಅವ್ನು ಇಷ್ಟು ಬೇಡ ಬೇಡ ಅಂದ್ರೂ ಕೊಟ್ಟು ಈಗ ನನ್ನ ತಲೆ ಮೇಲೆ ನಾನೇ ಚಪ್ಪಲಿ ಕಲ್ಲು ಹೇಳ್ಕೊಂಡಿದ್ದೀನಿ. ಮರ್ಯಾದಿಂದ ನನ್ನ ದುಡ್ಡು ನಂಗೆ ವಾಪಸ್ ಕೊಟ್ಬಿಡು. ಮಾತಾಡಿ, ಏನು ಹಿಂಗೆ ನಿಂತಿದ್ಯಾ? ಯಾವಾಗ ಕೊಡ್ತೀಯಾ ನನ್ನ ದುಡ್ಡು? ಅದು ಗೌರಿ.
ಆ ದುಡ್ಡನ್ನ ಅದೇ ಸೌಮ್ಯ ಗೊತ್ತಲ್ಲ, ನಮ್ಮ ಕ್ಲಾಸ್ಮೇಟು, ಅವಳು ಡಬಲ್ ಮಾಡ್ಕೊಡ್ತೀನಂತ ಕೇಳಿದ್ಲು. ಅದಕ್ಕೆ ಸಾಲ ಮಾಡಿ ಅವಳು ಕೊಟ್ಟೆ. ಇವಾಗ ಅವಳ ಫೋನು ಎತ್ತುತ್ತಿಲ್ಲ, ಎಲ್ಲಿದ್ದಾಳೆ ಅಂತನೂ ಗೊತ್ತಿಲ್ಲ. ನನಗೆ ಮೋಸ ಮಾಡಿಬಿಟ್ಲು. ನಾಚಿಕೆ ಆಗಲ್ವಾ ನಿನಗೆ? ಮತ್ತೆ ಈ ಥರ ಹೇಳ್ತಿದ್ಯಲ್ಲ, ಏನು ಎಳೆ ಮಗನ ನೀನು? ಯಾರೋ ಡಬಲ್ ದುಡ್ಡು ಕೊಟ್ಬಿಟ್ಟಾರಂತೆ, ಅದಕ್ಕೆ ಸಾಲ ಮಾಡ್ಕೊಡ್ತಾಳಂತೆ. ನೀನು ಅದನ್ನೇ ಬೊಗಳ್ಬೇಕಾಗಿತ್ತು ನನ್ನ ಹತ್ರ. ಈ ಥರ ಡಬಲ್ ದುಡ್ಡು ಮಾಡ್ಕೊಳಕ್ಕೆ ಇಸ್ಕೊತಾವನಿ ದುಡ್ಡು ಅಂತ. ಒಂದು ರೂಪಾಯಿನೂ ಕೊಡ್ತಿರ್ಲಿಲ್ಲ ನಿನ್ನ ಹತ್ರ. ಹೋಗ್ಲಿ ಪಾಪ, ಏನೋ ಕಷ್ಟ ಅಂತ ಕೊಟ್ರೆ ನಿನಗೆ ನಾಮ ಹಾಕ್ಬಿಟ್ಟಿಲ್ಲ ನಮಗೆ. ಮರ್ಯಾದಿನ ನನ್ನ ದುಡ್ಡು ನನ್ಗೆ ಇವಾಗಲೇ ಬೇಕು. ಇವಾಗಲೇ ಬೇಕು ಅಂದ್ರೆ ಅಷ್ಟೊಂದು ದುಡ್ಡು ಎಲ್ಲಿ ತರಲಿ? ಎಲ್ಲಿ ತರಲಿ ಅಂದರೆ ನಾನು ಅಷ್ಟೊಂದು ದುಡ್ಡೇ ಅಲ್ವಾ ಕೊಟ್ಟಿದ್ದು? ಸುಮ್ಮನೆ ನಾನು ಕೋಪ ಬರ್ಸ್ಬೇಡ. ನನ್ನ ಗಂಡ ನಾನು ಚೆನ್ನಾಗಿ ಬೈದ್ಬಿಟ್ಟು ಮನೆಯಿಂದ ಆಚೆ ಹಾಕಿದ್ದನ್ನು ದುಡ್ಡು ತರ ಗಂಟ ಬರಬೇಡ ಅಂತ. ನೋಡು, ಯಾಕೆ ಬೇಕಿದ್ದಿದ್ದೆಲ್ಲ ನಿನಗೆ? ಮರ್ಯಾದಿಂದ ಇರ್ದಾನೆ ಬಿಟ್ಬಿಟ್ಟು ಇವೆಲ್ಲ ಬೇಕಿತ್ತ ನಿನಗೆ? ಸುಮ್ಮನೆ ಬೈಸ್ಕೊಳ್ಳಿ ಅವಳು ಬೇವರ್ಸಿ. ನಾವು ಆಗ ಮುದ್ದು ಮಾಡಿ ಮಾಡಿ ಇಲ್ಲಿ ಗಂಟ ಬಂದಿವಳು. ಅವಾಗಲೇ ಬೈದಿ ಹೊಡ್ದಿ ಗಿಡ್ದಿ ಮಾಡಿದ್ರೆ ಸರಿ ಹೋಗೋಳು. ಕಿರಿ ಮಗಳು ಕಿರಿ ಮಗಳು ಅಂತ ಮುದ್ದಿಸುವಲ್ಲ, ಅದಕ್ಕೆ ಹಿಂಗೆ ಅಡ್ಡದಿಡ್ಡಿ ಆಡ್ತಾ ಕೂತಾಳೆ. ಥೂ. ನೋಡು ರಾಣಿ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ನಿನ್ನ ಮನೆ ಅಡ್ರೆಸ್ ಕೂಡ ಗೊತ್ತಿತ್ತಿಲ್ಲ. ಅದಕ್ಕೆ ನಿಮ್ಮ ತಾಯಿ ಮನೆಗೆ ಹೋಗಿ ಅವ್ರನ್ನೇ ಕರ್ಕೊಂಡ್ ಬಂದಿದ್ದೀನಿ. ಅದಕ್ಕಾರು ಫೋನ್ ಎತ್ತು ಮಾತಾಡ್ಬೇಕಂತ ಅನ್ಸಲ್ವಾ ನಿನಗೆ? ನಿನ್ನ ಅಡ್ರೆಸ್ ಕೂಡ ಕೇಳದೆ ದುಡ್ಡು ಕೊಟ್ಟಿದ್ದೀನಿ. ಇಷ್ಟೇ ನನ್ನ ನಂಬಿಕೆ ಅಂದರೆ ನಾನು ಎಷ್ಟು ನಂಬಿಕೆ ಇಟ್ಕೊಟ್ಟೆ, ನೀನು ಈ ಥರ ಮಾಡ್ತಿದ್ಯಾ? ಸುಮ್ಮನೆ ನಿಂತ್ಕೋಬೇಡ, ಬೀದಿಲಿ ದರ ದರನ ಎಳಾಡ್ಬಿಡ್ತೀನಿ ನಿನ್ನ. ಇಡೀ ಊರೇ ನೋಡ್ಬೇಕಂಗೆ. ಅಯ್ಯೋ ಸುಮ್ಮನಿರವ ಆಯ್ತು. ಏನು ಸುಮ್ಮನಿದ್ದರು? ನೀವೇ ಕೊಡಿ ಮತ್ತೆ ನಾನು ದುಡ್ಡ. ವಾನ ಆಮೇಲೆ ಕೊಡ್ತಾಳಂತ ಹೋಗು. ಆಯ್ತು ಕೊಡ್ಲಿ ಬಿಡಿ, ಎಷ್ಟು ದಿನ ಕೊಡ್ತಾಳೆ ಕೊಡ್ಲಿ. ಅಲ್ಲಿ ಗಂಟ ನಾನು ಇಲ್ಲೇ ಇರ್ತೀನಿ. ಇಲ್ಲೇ ಇರ್ತೀನಿ ಅಂದ್ರೆ ಹ್ಞೂ, ಮತ್ತೆ ಇನ್ನೇನು ಮಾಡನೆ? ದುಡ್ಡ ಮೂರು ಲಕ್ಷ ನನ್ನ ಗಂಡನ ಕಾಣ್ದಂಗೆ ಕೊಟ್ಟಿರೋದು ನಾನು. ಈಗ ಅವ್ನು ಗೊತ್ತಾಗಿ ಬಾಯ್ಗೆ ಬಂದಂಗೆ ಬೋದೆ ಆಚ್ಕಾಕವನೇ, ದುಡ್ಡು ಇಸ್ಕೊಬರಗಂಡು ಮನೆ ಒಳಗೆ ಬರ್ಬೇಡ ಅಂತ. ನನ್ಗೆ ಅಪ್ಪ ಅವ್ವ ಯಾರೂ ಇಲ್ಲ, ಇನ್ಯಾರ ಮನೆಗೆ ಹೋಗಿ ಸಾಯನೆ ಅಂತ. ಹೆಂಗೋ ಚೆನ್ನಾಗಿತ್ತು ನನ್ನ ಸಂಸಾರ, ಇವಳಿಂದ ಹಾಳಾಯ್ತಲ್ಲ ಹೇಳಿ. ಅದಕ್ಕೆ ನಾನು ದುಡ್ಡು ಈಗಿಂದಿಗ್ಲೇ ಕೊಟ್ಟರೆ ನಾನು ಹೋಯ್ತೀನಿ, ಇಲ್ಲ ನಾನು ಇಲ್ಲೇ ಇರ್ತೀನಿ ಅಷ್ಟೇ. ಇದೊಳ್ಳೆ ಸರಿ ಆಯ್ತು ಕತೆ. ಸಾಲ ಕೊಟ್ಟವ್ರು ನೀನು ನಂಗೆ ಆಡಾರ ಕೊಡಗಂಟು ನಿಮ್ಮ ಮನೇಲಿ ಇರ್ತೀನಂತ. ಮತ್ತೆ ಇನ್ನೆಲ್ಲೋಗ ನಾನು? ಅವತ್ತು ಕೊಟ್ಟಿದ್ದಿಲ್ವಾ? ಯಾರು ಕೇಳ್ಕೊಟ್ಟಿದ್ದೆ? ನಮ್ ಕೇಳ್ಕೊಟ್ಟಿದ್ದ? ನಿನಗೆ ಜ್ಞಾನ ಇರ್ಬೇಕಿತ್ತು. ನೀನಂತ ಗರ್ತಿ ಗಂಡನ್ ಕಾಣ್ದಂಗೆ ದುಡ್ಡು ಕೊಟ್ಟಿದ್ಯಲ್ಲ, ನಿನ್ ಗಂಡ ಬೇಡ ಮೇಲೆ ತಿಕ್ಕ ಮುಚ್ಕ ಇರ್ಬೇಕಿತ್ತು ಕಣ್ಣೆ ನೀನು. ಓಹೋ, ಕಾಣ್ದಂಗೆ ವ್ಯವಹಾರ ಮಾಡ್ಬಿಟ್ಟು ಈಗ ಬಂದವಳೆ. ಏನಮ್ಮ ಹಿಂಗೆ ಮಾತಾಡ್ತಿದ್ದಿ ನೀನು? ಅಂದ್ರೆ ನಾನು ದುಡ್ಡು ಕೊಟ್ಟಿದ್ದೆ ತಪ್ಪಾಯ್ತಾ? ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು. ಸುಮ್ ಬಾಯ್ ಬಂದಂಗೆ ಮಾತಾಡ್ಬೇಡ, ಸರಿಯಾಗಿ ಮಾತಾಡೋದ್ ಕಲಿ. ನೀನೇ ಸರಿಯೆಲ್ಲ ಮಾತು ಕಲ್ತಿರೋಳು. ಇನ್ನೇನಂದರು? ನೀನ್ ಯಾಕೆ ನಿನ್ ಗಂಡನ್ ಕಾಣ್ದಂಗೆ ದುಡ್ಡು ಕೊಟ್ಟೆ ಅಂತ? ಚೆನ್ನಾಗಿ ನ್ಯಾಯ ಮಾಡ್ತಿದ್ದಿ ಬಿಡಮ್ಮ ನೀನು. ನಿನ್ನೆ ಕರ್ಸ್ಬೇಕು ನ್ಯಾಯ ಮಾಡಕ್ಕೆ. ದುಡ್ಡು ಕೊಟ್ಟಿನಿ ಅಂದ್ಬಿಟ್ಟು ಕಾಣ್ದಂಗೆ ದುಡ್ಡು ಕೊಟ್ಟಿನಿ ಅಂದ್ಬಿಟ್ಟು ಸುಮ್ಮನಿರ್ಬೇಕಾ? ಬಿಡ್ಕೊಂಡು ಬಿಡ್ಬೇಕಾ? ನೀನ್ ದುಡ್ಡು ಕೊಟ್ಬಿಟ್ಟಿದ್ರೆ ಹಿಂಗೆ ಆಯ್ತದ? ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು. ಏ ರಾಣಿ ನೋಡಿ ಹಂಗೆ ಮಾತಾಡ್ತಿದ್ದಾಳು ಅಂತ. ದುಡ್ಡು ಇಸ್ಕ ಕಳೆದ್ಬಿಟ್ಟು ತಿಂದಂಗಲ್ಲ ಉಂಡಂಗಲ್ಲ, ಯಾವ್ದೋ ಬಾಯಿಗೆ ಹಾಕ್ಬಿಟ್ಟು ಬಂದವಳೆ. ನೋಡಿಗೆ ಹೆಂಗ್ ಬೊಗಳ್ತಿದ್ದಾಳು ಅಂತ. ಏನಮ್ಮ ಬೊಗಳ್ತಾಳೆ ಗಿಗಳ್ತಾಳೆ ಅಂತ ನನ್ನ ನಾಯ. ನೋಡು ತಾಯಿ ನೋಡು, ನಿನ್ನಿಂದ ಏನೇನೇನು ಅನ್ಸ್ಕೊತಾನೆ ಅಂತ. ದುಡ್ಡು ಕೊಟ್ಟಿದ್ದೆ ತಪ್ಪಾಯ್ತಾ? ಹಸ್ ದೇವ್ರೆ, ನನ್ಗೆ ಬೇಕಿತ್ತು ಈ ಕರ್ಮ? ಮುಚ್ಕೊಂಡಿರ್ದಾನೆ ಬಿಟ್ಬಿಟ್ಟು ಇನ್ನೊಬ್ರು ಕಷ್ಟಕ್ಕಾಯ್ತೀವಲ್ಲ, ಅದೇ ನಮ್ಮ ತಪ್ಪು. ಕಷ್ಟಕ್ಕೆ ಅಂತ ಕೊಟ್ಟೆ, ನೀನು ಹಿಂಗೆ ದುಡ್ಡು ಕರಿತೀನಿ ಅಂತ ಕೊಟ್ಟಿದ್ರೆ ನಾನು ನನ್ನ ಮನೆ ಬಾಗಿಲು ಸೇರಿಸ್ತಿದ್ದಿಲ್ಲ ನಿನ್ನ. ಹೇಳು, ನಾನು ದುಡ್ಡು ಯಾವಾಗ ಕೊಟ್ಟಿ ಅಂತ. ಇವಾಗ ಯಾವ ದುಡ್ಡು ಅಷ್ಟೊಂದಿಲ್ಲ ಗೌರಿ, ಪ್ಲೀಸ್ ಅರ್ಥ ಮಾಡ್ಕೊ. ಏನು ಅರ್ಥ ಮಾಡ್ಕೊಂಡ್ರು ಫೋನಲ್ಲಿ ಎತ್ತು ಮಾತಾಡ್ವೆ ನೀನು? ನಿನ್ನ ಮನೆ ಬಾಗ್ಲು ಗಂಟ ಹುಡುಕ ಬರ್ಬೇಕಾ ನಾನು? ಹೆಂಗ್ ಮಡಿಕೊಂಡಿದ್ದೆ ನೋಡು ನಮ್ಮನ್ನ. ನಾವೇ ಹುಡುಕಬೇಕನ್ನೋ ದುಡ್ಡು ಕೊಟ್ಬಿಟ್ಟು ಇವ್ರನ್ನ ಹುಡಿಕೊಂಡು ನಾವೇ ಬರಬೇಕು. ಇಂಥ ಹಣೆ ಬರ ನಮಗೇನು? ನನ್ನ ದುಡ್ಡನ್ನು ಕೊಟ್ಬಿಡವ. ನಿನ್ನ ಸಾವಸನ ಬೇಡ, ನಿನ್ನ ಜೊತೆ ಮಾತು ಬೇಡ, ಕತೆನೂ ಬೇಡ, ಫ್ರೆಂಡ್ಶಿಪ್ಪು ಬೇಡ. ನೀನು ನನ್ನ ದುಡ್ಡು ಕೊಟ್ಬಿಟ್ರೆ ಅದೇ ಒಂದು ದೊಡ್ಡ ಉಪಕಾರ. ನಿನ್ನ ಕೈ ಮುಗಿದ್ಬಿಟ್ಟು ಹೊಂಟೈತೀನಿ. ಕೊಡ್ತೀನಿ ಇಲ್ಲ ಅಂತೆಲ್ಲ, ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗೋ ತನಕ. ಅದೇ ಯಾವಾಗ? ಸ್ವಲ್ಪ ದಿನ ಪ್ಲೀಸ್. ಸ್ವಲ್ಪ ದಿನ ಅಂದ್ರೆ ಎಷ್ಟು ದಿನ? ಎಲ್ಲಿಂದ ಬಂದಳ ಕಣೆ ದುಡ್ಡ? ಯಪ್ಪ, ಕಣ್ಣಲ್ಲಿ ಇವೆಲ್ಲ ನೋಡಕ್ಕಾಯ್ತಿಲ್ಲ ನಮಗೆ. ಏನು ಹೊಟ್ಟೆ ಉರ್ಸ್ ಮಾಡುತ್ತಾರೆ.
ನೀನು ಯಾವಾಗಾರು ಕೊಡು, ಅಲ್ಲಿ ಗಂಟ ನಾನು ಇಲ್ಲೇ ಇರ್ತೀನಿ. ಹಂಗಂದ್ರೆ ಹೆಂಗೆ ಗೌರಿ? ಅರ್ಥ ಮಾಡ್ಕೊ ನನ್ನ ಪರಿಸ್ಥಿತಿ. ಅದು ದುಡ್ಡು ನಾನು ಖರ್ಚು ಮಾಡಿಲ್ಲ, ಯಾವುದಕ್ಕೂ ಬಳಸ್ಕೊಳ್ಳಿಲ್ಲ. ಅವಳು ಕೊಟ್ಬಿಟ್ಟು ಅದು ಕಳ್ಕೊಂಡೆ, ಇವಾಗ ನಿನಗೂ ಕೊಡಬೇಕು. ಎಲ್ಲಿಂದ ತರಲಿ? ತಿರ್ಗಾ ಮಾತಾಡ್ತೀಯಲ್ಲ, ಅಷ್ಟು ಗೊತ್ತಾಗಲ್ವ ನಿನಗೆ? ಏನು ತಲೆಯಲ್ಲಿ ಬುದ್ಧಿ ಇದೋ ಆಮೇಲೆ ಲದ್ದಿ ಇದೋ ಗೊತ್ತಿಲ್ಲ. ನೀನು ಯಾವಾಗಾದ್ರೂ ಕೊಡು, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅಷ್ಟೇ. ನಿನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟಲ್ಲ ಮನೆ ಹಾಳಿ ನೀನು. ಥೂ, ನಿಂದು ಒಂದು ಜನ್ಮನ, ನಾಚಿಕೆ ಆಗಬೇಕು.
ಯಾಕೇನಾಯ್ತು ಅತ್ತೆ? ನೀವು ಯಾವಾಗ ಬಂದ್ರಿ?
ಇವಾಗ ಬಂದು.
ಕೂತ್ಕೊಳ್ಳಿ. ಯಾಕೆ ಎಲ್ಲರೂ ಹಿಂಗೆ ನಿಂತಿದ್ದೀರಾ? ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರಿವ್ರು ರಾಣಿ?
ನೀವ್ಯಾರು? ಇವಳು ಗಂಡನಾ?
ಹೌದು.
ಹಾಂ, ನಾನು ನಿಮ್ಮ ಹೆಂಡತಿಗೆ ಮೂರು ಲಕ್ಷ ಸಾಲ ಕೊಟ್ಟಿದ್ದೀನಿ. ಅದು ಕಷ್ಟ ಅಂತ ಬಂದು ಬೇಡ್ಕೊಂಡಿದ್ದಕ್ಕೆ ನನ್ನ ಗಂಡನ ಕಂಡಂಗೆ ಕೊಟ್ಟಿದ್ದೀನಿ. ಇವಳು ಒಂದು ತಿಂಗಳಲ್ಲಿ ಗ್ಯಾರಂಟಿ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಫೋನ್ ಎತ್ತುತ್ತಿಲ್ಲ, ಒಂದು ಮಾತು ಆಡ್ತಿಲ್ಲ. ಅದಕ್ಕೆ ನಿಮ್ಮನೇನೆ ಹುಡ್ಕೊಂಡ್ ಬಂದಿದ್ದೀನಿ. ನನ್ನ ಗಂಡಂಗೆ ಗೊತ್ತಿರಲಿಲ್ಲ, ಇವಾಗೆಲ್ಲ ಗೊತ್ತಾಗಿ ನನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ದುಡ್ಡು ಇಸ್ಕೊಬರೋವರೆಗೂ ಬರಬೇಡ ಅಂತ. ಅದಕ್ಕೆ ಇವಾಗ ದುಡ್ಡು ಕೊಡಲಿಲ್ಲ ಅಂದ್ರೆ ನೀವು ಕೊಡೋವರೆಗೂ ನಾನು ಇದೇ ಮನೇಲಿ ಇರ್ತೀನಿ ಅಷ್ಟೇ.
ಅಯ್ಯೋ, ಹಂಗಂದ್ರೆ ಹೆಂಗೆ? ಸ್ವಲ್ಪ ಟೈಮ್ ಕೊಡ್ಬೇಕು ತಾನೆ.
ಎಷ್ಟಾದರೂ ಟೈಮ್ ತಗೊಳ್ಳಿ, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅಷ್ಟೇ. ಲವ್ ತಿರ್ಕ ಅವಳನ್ನ ವಯಸ್ಕ ಮಾತಾಡ್ತೀಯಲ್ಲ, ನಾಚಿಕೆ ಹಾಕಿಲ್ವಾ? ಹೆಂಗಾರು ಮಾಡ್ಕೊಳ್ಳಿ ಬಿಡು.
ಸುಮ್ಮನೆ ಇರವ. ನೋಡಿ, ನಿಮ್ಮ ದುಡ್ಡನ್ನ ನಾನು ಕೊಡ್ತೀನಿ, ನಾನು ಗ್ಯಾರಂಟಿ.
ಅದೇ ಯಾವಾಗ ಕೊಡ್ತೀರಾ? ಯಾರಾದರೂ ಕೊಡಿ, ನನಗೆ ದುಡ್ಡು ಬೇಕಷ್ಟೇ. ಯಾವಾಗ ಕೊಡ್ತೀರಾ ಹೇಳಿ.
ಇನ್ನೊಂದು ವಾರ ಟೈಮ್ ಕೊಡಿ.
ಒಂದು ವಾರನ? ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ.
ಇದೇನು ಈ ಥರ ಅಂದರೆ ಸಾಲ ಕೊಟ್ಟವ್ರು ಹಿಂಗಾಡ್ತಾರಾ?
ನೋಡಿ, ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊಳ್ಳಿ. ನನ್ನ ಪರಿಸ್ಥಿತಿನೂ ಸರಿ ಇಲ್ಲ. ನನಗೆ ನನ್ನ ಗಂಡ ಬಿಟ್ಟು ಬೇರೆ ಯಾರೂ ಇಲ್ಲ. ಅವರೇ ಮನೆಯಿಂದ ಹೊರಗಡೆ ಹಾಕಿದ್ರೆ ನಾನು ಇನ್ನೆಲ್ಲಿ ಹೋಗ್ಲಿ? ಇವಳಿಗೆ ದುಡ್ಡು ಕೊಟ್ಟಿದ್ದ ತಪ್ಪಿಗೆ ಈ ಥರ ಅಲಿತಾ ಇದ್ದೀನಿ.
ಸರಿ ಸರಿ, ಒಂದೆರಡು ದಿನ ಟೈಮ್ ಕೊಡಿ, ಹ್ಞೂ ವಾಪಸ್ ಕೊಡ್ತೀನಿ.
ಎರಡು ದಿನ ಎಲ್ಲಿಂದ ತಂದಿರಿ? ಸುಮ್ಮನಿರಲ್ಲ, ನೀನು ತಲೆ ಮೇಲೆ ಹಾಕಬೇಡ.
ಸುಮ್ಮನೆ ರೀ, ನಾನು ಏನೋ ಮಾಡ್ತೀನಿ. ಇನ್ನೊಂದು ಎರಡು ದಿನದಲ್ಲಿ ಕೊಟ್ಬಿಡ್ತೀನಿ, ಪ್ಲೀಸ್ ಮನೆಗೆ ಹೋಗಿ.
ಇಲ್ಲ ಇಲ್ಲ, ಮನೆಗೆ ಸೇರ್ಸಲ್ಲ ಅವನು.
ನೀವೇ ಮಾತಾಡ್ಕೊಂಡು ಹೋಗಿ ಇನ್ನೊಂದು ಎರಡೇ ದಿನ, ಆಮೇಲೆ ಕೊಟ್ಟಿಲ್ಲ ಅಂದರೆ ಬೇಕಾದ್ರೆ ನೀವೇನು ಬೇಕಾದರೂ ಮಾಡಿ.
ಸರಿ, ನೀವು ಇಷ್ಟೇ ಹೇಳ್ತಿದ್ದೀರಾ ಅಂದರೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗ್ತಿದ್ದೀನಿ. ಇನ್ನೆರಡು ಎರಡು ದಿನದಲ್ಲಿ ದುಡ್ಡು ಬರಲಿಲ್ಲ ಅಂದರೆ ನಾನು ಪೊಲೀಸ್ ಹತ್ರನೇ ಹೋಗ್ತೀನಿ ಅಷ್ಟೇ. ಏ ರಾಣಿ, ನನಗೆ ಮಾಡ್ದಂಗೆ ಇನ್ಯಾರಿಗೂ ಮಾಡಬೇಡ. ತುಂಬ ಕೋಪದಲ್ಲಿ ಬಂದೆ, ಹೋಗ್ಲಿ ಪಾಪ ಅಂತ ಸುಮ್ಮನೆ ಮಾತಾಡಿ ಹೋಗ್ತಿದ್ದೀನಿ. ನಿನ್ನ ಗಂಡ ದುಡ್ಡು ಕೊಡೋಕೆ ಒಪ್ಕೊಂಡಿದ್ದಾನೆ, ಇನ್ಮೇಲಾದ್ರೂ ಸರಿಯಾಗಿರೋದು ಕಲಿ. ನನಗೆ ಮೋಸ ಮಾಡ್ದಂಗೆ ಯಾರಿಗೂ ಮೋಸ ಮಾಡಬೇಡ, ಹಂಗೆ ನೀನು ಮೋಸ ಹೋಗ್ಬೇಡ. ಸ್ವಲ್ಪ ಬುದ್ಧಿವಂತೆಯಾಗಿ ಬಾಳು. ನೋಡಿ, ನಾನು ಇವಾಗ ಹೋಗ್ತೀನಿ, ಇನ್ನು ಎರಡು ದಿನದಲ್ಲಿ ಕೊಟ್ಟಿಲ್ಲ ಅಂದರೆ ಮತ್ತೆ ಬರ್ತೀನಿ.
ಆಯ್ತಾಯ್ತು,
ಎತ್ತಿ ಕೆಪ್ಪಲ್ಗೆ ಬರ್ಸ್ಬಿಡ್ಬೇಕು. ಯಾಕೆ ಬೇಕಿತ್ತು ನಿಂಗೆಲ್ಲವ? ಏನು ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗೆ ನಿಂತವಳು ನೋಡು. ಪಾಪ ಈಗ ಅವ್ರು ದುಡ್ಡೆಲ್ಲಿಂದ ತಂದರು? ನೀನು ಮಾಡಿದ ಕೆಲಸಕ್ಕೆ ಅವ್ರ ತಲೆ ಮೇಲೆ ಹಾಕೊಂಡವ್ರು ನೋಡು. ನೀವು ಅಷ್ಟೊಂದು ದುಡ್ಡು ಎರಡು ದಿನದಲ್ಲಿ ಎಲ್ಲಿ ತಂದಿರಿ ಹೇಳಿ ಅಂದರೆ?
ನೀವೇನು ಯೋಚನೆ ಮಾಡಬೇಡಿ.
ಅಲ್ಲಕಲ್ಲ, ಎರಡು ದಿನದಲ್ಲಿ ಎಲ್ಲಿ ತಂದಿ ಅಷ್ಟೊಂದು ದುಡ್ಡ?
ವಾ, ನಿಂಗೆ ನಾನು ಅವತ್ತೇ ಹೇಳಿದ್ದೆ ತಾನೇ, ಸುಮ್ಮನೆ ಇರು.
ಅಷ್ಟು ದುಡ್ಡು ಎಲ್ಲಿ ಸಿಗುತ್ತೆ ಅದು ಎರಡು ದಿನದಲ್ಲಿ?
ನಿನಗೆ ದುಡ್ಡು ತಾನೇ ಬೇಕು, ನಾನು ಕೊಡ್ತೀನಿ, ನನ್ನ ಜೊತೆ ಮಾತಾಡಬೇಡ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮಿಸ್ ಮಾಡದೆ ವಿಡಿಯೋ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಸರಿ, ನಾನು ಬರ್ತೀನಿ. ಇರಿ, ಹೋಗಿರಂತೆ. ಇಲ್ಲ ಇಲ್ಲ, ಹೋಯ್ತೀನಿ. ಇರಮ್ಮ, ಹೋಗುವೆ. ಏನಮ್ಮ, ಅದು ಯಾವಾಗ ಬುದ್ಧಿ ಬಂದದ ಕಾಣೆ ನಿನಗೆ. ಏನಾರು ಮಾಡ್ಕೊ, ನಮ್ಮ ಮಾತು ಕೇಳಲಿಲ್ಲ ಅಂದರೆ.